ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಈ ಒಂದು ಸ್ವರಾಜ್ ಮೀಡಿಯಾದಲ್ಲಿ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ನೀವು ತಿಳ್ಕೊಳ್ತಾ ಇದ್ದೀರಾ. ನಿಮಗೆ ನೀವು ಒಂದಷ್ಟು ಜನ ನನ್ನ ಹತ್ರ ಬಂದು ಕಷ್ಟಗಳಿಗೆ ಪರಿಹಾರವನ್ನು ಮಾಡಿಸ್ಕೊಂಡು ಬಹಳ ಸಂತೋಷದಿಂದಿದ್ದೀರಾ. ಇನ್ನಷ್ಟು ಜನಗಳಿಗೂ ಯಾರಿಗೆ ಗೊತ್ತಿಲ್ವೋ ಅವರಿಗೆ ಸ್ವಲ್ಪ ಗೊತ್ತಾಗಲಿ ಅನ್ನೋಗೋಸ್ಕರ ಬಹಳ ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತಿಳಿಸ್ಕೊಡ್ತಾ ಇರ್ತೀವಿ. ಇವತ್ತು ನಾವು ಮತ್ತೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ತಿಳ್ಕೊಳ್ಳೋಣ. ಮನುಷ್ಯನಿಗೆ ಬಹಳ ಒಂದು ಕಷ್ಟಕಾಲ ಅಂತಕ್ಕಂಥದ್ದು ಬರೋದು ಯಾವಾಗಪ್ಪ ಅಂತ ಹೇಳಿದ್ರೆ, ಅವನ ವ್ಯಾಪಾರ ವ್ಯವಹಾರಗಳು ನಿಂತಾಗ, ಮನೆಯಲ್ಲಿ ಜಗಳಗಳಾಗ್ತಾ ಇದ್ದಾಗ, ಕಿರಿಕಿರಿಗಳಾಗ್ತಾ ಇದ್ದಾಗ, ಸಂತೋಷನೇ ಇಲ್ಲ, ನೆಮ್ಮದಿನೇ ಇಲ್ಲ, ಎಷ್ಟು ದುಡಿದ್ರೂ ಕೂಡ ಅದು ನಮಗೆ ಒಂದು ಸೇವಿಂಗ್ಸ್ ಅನ್ನೋದಿಲ್ಲ, ಎಲ್ಲೋ ಒಂದು ಕಡೆ ಖರ್ಚಾಗತ್ತೆ, ಆರೋಗ್ಯ ಅವಾಗವಾಗ ಕೆಡುತ್ತೆ. ಇದಕ್ಕೆಲ್ಲ ಏನು ಕಾರಣ ಅಂದಾಗ ಈ ಒಂದು ವಿಧಾನವನ್ನು, ಈ ಒಂದು ಕಷ್ಟವನ್ನು ನಾವು ತಾಂಬೂಲಗಳ ಮುಖಾಂತರ ನೋಡ್ತೀವಿ, ತಾಂಬೂಲ ಶಾಸ್ತ್ರದ ಮುಖಾಂತರ ನೋಡ್ತೀವಿ. ಇವತ್ತು ಮಾಧ್ಯಮದಲ್ಲಿ ಕೂತ್ಕೊಂಡು ಸುಮ್ಮ ಸುಮ್ಮನೆ ಯಾವುದೋ ಒಂದು ಎಲೆ ತಗೊಳ್ಳೋದು, ಏನೋ ಒಂದು ವಿಚಾರವನ್ನು ಹೇಳೋದು, ಅವರಿಗೆ ಮನ್ಸಿಗೆ ಬಂದಂಗೆ ಹೇಳೋದು ಅದಲ್ಲ. ಶಾಸ್ತ್ರ ಅಂತಕ್ಕಂಥದ್ದು ಆ ವೀಳ್ಯದೆಲೆಯಲ್ಲಿರ್ತಕ್ಕಂಥ ಗ್ರಹಗಳು ಒಂದು ಸೆಕೆಂಡಲ್ಲಿ ಹೇಳೋಕ್ಕಾಗಲ್ಲ ವೀಕ್ಷಕರೇ. ಇವತ್ತೊಂದು ಮಾಧ್ಯಮದಲ್ಲಿ ಒಬ್ಬರು ಕೂತ್ಕೊಂಡು ಹೇಳ್ತಾ ಇದ್ರು, ಒಂದು ಎಲೆ ತಗೊಳ್ತಾರೆ, ನಿಮ್ಗೆ ಹಿಂಗಿದೆ ಹಿಂಗಿದೆ ಅಂಥೇಳಿ ಅವ್ರಿಗೇನೋ ಒಂದು ಇಮೇಜ್ ಅದು ಹೇಳೋದ್ರಲ್ಲೇ ಗೊತ್ತಾಗೋಗುತ್ತೆ. ಆ ಥರ ಅಲ್ಲ, ತಾಂಬೂಲ ತೊಗೊಂಡ್ಮೇಲೆ ಅದರಲ್ಲಿರುವಂಥ ಗೆರೆಗಳು, ಸಣ್ಣ ಗೆರೆಗಳು, ದೊಡ್ಡ ಗೆರೆಗಳನ್ನೆಲ್ಲ ಎಣಿಸಿ ಅದನ್ನು ಬಾಗಿಸಿ ಕೂಡಿಸಿ ಆ ಎಲೆ ಬಲಮುರಿ ಇದೆಯಾ, ಎಡಮುರಿ ಇದೆಯಾ, ತೊಟ್ಟೆ ಯಾವ ಥರ ಇದೆಯಾ, ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಎಲೆಯ ಬಣ್ಣ ಯಾವುದು ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಅದನ್ನೆಲ್ಲ ಪರಿಶೀಲನೆ ಮಾಡಾದ ನಂತರ ನೋಡಿದ್ರೆ ದೃಷ್ಟಿದೋಷ ಇದೆ ಅಂತಕ್ಕಂಥದ್ದು ಗೊತ್ತಾಯಿತು. ದೃಷ್ಟಿದೋಷ ಅಂತಕ್ಕಂಥದ್ದು ನಿಮ್ಗೇನಂತೀರ, ನೀವು ಕಣ್ಣಿನ ದೃಷ್ಟಿಯನ್ನು ದೃಷ್ಟಿದೋಷ ಅಂತ ಹೇಳ್ತೀರಾ. ಆದರೆ ನಾನು ಹೇಳುವಂಥದ್ದು ಏನಪ್ಪ ಅಂದರೆ, ದೃಷ್ಟಿದೋಷದಲ್ಲಿ ಹದಿನಾರು ಥರ ದೋಷಗಳಿದೆ. ಯಾವುದು ಅಂದರೆ ಬಾಯಿ ದೋಷ, ವಾಕ್ ದೋಷ, ಗಾಳಿ ದೋಷ, ಕಾಲು ದೋಷ, ಕಣ್ಣು ದೋಷ, ಇವೆಲ್ಲವೂ ಕೂಡ ದೃಷ್ಟಿದೋಷ. ಕೆಲವ್ರು ಏನು ಮಾಡ್ತಾರೆ, ಇದನ್ನೇ ಇಟ್ಕೊಂಡು ಏನೋ ಒಂದು ಮಾಟ ಮಂತ್ರ ಆಗಿದೆ, ಮಂತ್ರತಂತ್ರಗಳಾಗಿದೆ ಅಂಥೇಳಿ ಎದುರಿಸ್ಬಿಟ್ಟು ಒಂದಷ್ಟು ದುಡ್ಡುಗಳನ್ನ ಕಿತ್ಕೊಳ್ತಾರೆ. ಆದರೆ ಇದನ್ನೆಲ್ಲ ನೀವು ಯಾವ ರೀತಿಯಲ್ಲಿ ತಿಳ್ಕೊಬೇಕು ಅಂದರೆ, ನೋಡಿ, ಕಣ್ಣಲ್ಲಿ ನಾವು ನೋಡ್ತೀವಿ, ಆಹಾ ಏನಿದು ಈ ರೀತಿಯಲ್ಲಿ ಇದೆಯಲ್ಲ ಅಂತ ಆ ಒಂದು ಕಣ್ಣಿನ ದೃಷ್ಟಿ ಬಿದ್ದ ತಕ್ಷಣ ಅದು ದೃಷ್ಟಿದೋಷವಾಗುತ್ತೆ. ಅದೇ ಮಾತಲ್ಲಿ ಏನಪ್ಪ ಇವನು ಹಂಗಿದ್ದ ಹಿಂಗಾಗೋದ ಅಂದಾಗ ಅದು ವಾಕ್ದೋಷವಾಗುತ್ತೆ.
ಮತ್ತು ಯಾರಾದರೂ ಒಂದು ಮನೆಯಲ್ಲಿ ಒಂದು ಮನೆಗೆ ಎಂಟ್ರಿ ಕೊಡ್ತಾರೆ, ಒಂದು ಕ ಕಾಲು ಹೆಜ್ಜೆಯನ್ನು ಇಟ್ಟು ಒಳಗಡೆ ಬಂದು ಒಂದು ಲೋಟ ನೀರು ಕುಡಿದು ಮಾತುಕತೆ ಆಡಿ ಹೋಗ್ತಾರೆ. ಹೋದ ತಕ್ಷಣ ಆ ಮನೆಯೆಲ್ಲ ಒಂಥರ ಅಲ್ಲೋಲ ಕಲ್ಲೋಲ ಆಗೋಗ್ಬಿಡುತ್ತೆ, ಕಷ್ಟಗಳು ಎಲ್ಲ ಉಂಟಾಗತ್ತೆ. ಇದನ್ನು ಕಾಲ್ದೋಷ ಅಂತೀವಿ. ಈ ಥರ ಹದಿನಾರು ದೋಷಗಳಿದೆ. ಅದನ್ನು ನಾವು ತಾಂಬೂಲ ಶಾಸ್ತ್ರದಲ್ಲಿ ನೋಡ್ಬೋದು. ದೃಷ್ಟಿದೋಷ ಅಂತಕ್ಕಂಥದ್ದು ಮನುಷ್ಯನ ಜೀವನದಲ್ಲಿ ಅತಿ ಒಂದು ದುಃಖಕರವಾಗಿರ್ತಕ್ಕಂಥದ್ದು. ಹಿಂದೆ ಏನು ಹೇಳಿದ್ದಾರೆ, ಕಣ್ಣು ದೃಷ್ಟಿಗೆ ಕಲ್ಲೇ ಹೊಡೆದೋಗುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಅಷ್ಟು ಕೆಟ್ಟದಾಗಿರ್ತಕ್ಕಂಥದ್ದು ಮನುಷ್ಯನ ಒಂದು ಕಣ್ಣಿನ ಒಂದು ಆ ಒಂದು ದೋಷ ಅಂತ ಹೇಳಿ. ಆದರೆ ಎಲ್ಲರ ಕಣ್ಣು ಆ ಥರ ಇರಲ್ಲ. ಕೆಲವರು ನೋಡ್ತಾ ಇದ್ದಾಗೆ ಒಂದು ಐಶ್ವರ್ಯ ಅಂತಕ್ಕಂಥದ್ದು ಉಕ್ಕಿ ಹರಿದು ಬಿಡುತ್ತೆ, ಆನಂದವಾಗುತ್ತೆ. ಆದರೆ ಕೆಲವರು ಅವರ ಕಣ್ಣು ನೋಡ್ತಾ ಇದ್ದಂಗೆ ಕೆಲವರಿಗೆ ಅದು ಗೊತ್ತಾಗೋಗುತ್ತೆ. ಸಿಕ್ಸ್ ಸೆನ್ಸ್ ಅಂತ ಅಂತಕ್ಕಂಥದ್ದು ಎಲ್ಲರ ಒಂದು ಜ ಒಂದು ತಲೆಯಲ್ಲೂ ಕೂಡ ಇರುತ್ತೆ. ಅದರಿಂದ ಅವರು ಪರಿಶೀಲನೆ ಮಾಡಿದಾಗ ಓ ಈ ರೀತಿಯಲ್ಲಿ ಆಗಿದೆ, ಈ ರೀತಿ ತೊಂದರೆಗಳಾಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಸೊ ಈ ರೀತಿಯಲ್ಲಿದ್ದಾಗ ಇದನ್ನು ಕಂಡುಹಿಡಿಯೋ ಒಂದು ಬಗೆಯನ್ನು ನಾನು ನಿಮ್ಗೆ ಹೇಳಿದ್ದೀನಿ. ಆದರೆ ಇದನ್ನು ನಾವು ಪರಿಹಾರವನ್ನು ಮಾಡ್ಕೋಬೇಕು. ಏನು ಮಾಡ್ತೀರಾ, ದೃಷ್ಟಿದೋಷಕ್ಕೆ ಹೋಗಿ ಎಲ್ಲರೂ ತಡೆ ಹೊಡ್ಸ್ಕೊಂಡ್ಬಿಡ್ತೀರಾ. ಆ ತಡೆ ಅಂತಕ್ಕಂಥದ್ದು ಹೆಂಗೆ ಹೊಡಿತಾರೆ, ಒಂದು ಮಡಕೆ ಇಟ್ಬಿಟ್ಟು ಮಡಕೆಯಲ್ಲಿ ಒಂದು ಲಿಂಬೆಹಣ್ಣು ಹಾಕಿ ಒಂದು ಮೊಟ್ಟೆ ಇಟ್ಟು ಹೊಡೆದು ಬಿಡ್ತಾರೆ. ಇದನ್ನು ನಾವು ಹೋಗಿದ್ದೀವಿ, ನೋಡಿದ್ದೀವಿ, ಹಲವಾರು ಕಡೆಗಳಲ್ಲಿ ಈ ಥರ ಎಲ್ಲ ಮಾಡ್ತಾರೆ. ಆದರೆ ಅದು ತಡೆ ಅಲ್ಲ, ಅದು ಅದು ಸುಮ್ಮನೆ ದೃಷ್ಟಿ ತೆಗೆಯೋದು ಅಂತ ಅರ್ಥ. ತಡೆ ಅಂತಕ್ಕಂಥದ್ದು ಒಂದು ವಿಧಾನನೇ ಬೇರೆ ಇದೆ. ತಡೆ ಅನ್ನೋದು ಬಹಳ ಒಂದು ದೊಡ್ಡದಾಗಿರ್ತಕ್ಕಂಥ ವಿಚಾರ. ಒಂದು ಯಾವ್ದಾದ್ರು ಒಂದು ದೇವಸ್ಥಾನ ಫೇಮಸ್ ಆಗಿರೋ ದೇವಸ್ಥಾನಕ್ಕೆ ನೀವು ಹೋಗ್ಬಿಟ್ರೆ ಅಲ್ಲಿ ನಾನು ಹೇಳಿದ್ನಲ್ಲ ಆ ರೀತಿಯಲ್ಲಿ ಮಾಡಿ ಕಳಿಸ್ಬಿಡ್ತಾರೆ. ತಡೆ ಅಂತಕ್ಕಂಥದ್ದನ್ನು ಬಹಳ ಒಂದು ವಿಶೇಷ ರೀತಿಯಾಗಿ ಮಾಡಬೇಕು. ಅದರ ಒಂದು ವಿಚಾರ ಬಹಳ ಅದ್ಭುತವಾಗಿದೆ. ಈ ತಡೆಗೆ ಅಧಿಪತಿಗಳು ಒಬ್ಬರು ಇದ್ದಾರೆ, ದೇವಾನು ದೇವತೆಗಳು. ಅವ್ರು ಯಾರು ಅಂತಕ್ಕಂಥದ್ದು ಮುಂಚೆ ಮುಂದೆ ನಾನು ಈ ಒಂದು ತಡೆಯ ಒಂದು ವಿಚಾರವನ್ನು ಹೇಳಿದಾಗಲೇ ಹೇಳ್ತೀನಿ. ಆದರೆ ಈ ಒಂದು ದೃಷ್ಟಿದೋಷಕ್ಕೆ ಬಹಳಷ್ಟು ಒಂದು ತೊಂದರೆಗಳು ಜನಗಳು ಅನುಭವಿಸ್ತಾರೆ. ಆರೋಗ್ಯನೇ ನೋಡಿ, ಮನುಷ್ಯನ ಜೀವನದಲ್ಲಿ ದೇಹದಲ್ಲಿ ಇರ್ತಕ್ಕಂಥ ಆರೋಗ್ಯನೇ ಹಾಳಾಗೋಗುತ್ತೆ. ಸೊ ಹೀಗೆಲ್ಲ ಆಗೋದ್ರಿಂದ ಈ ಒಂದು ದೃಷ್ಟಿದೋಷವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಬೇಕು ಅಂತ ಹೇಳಿದರೆ ದೇವಿಯ ಅನುಗ್ರಹ ಬಹಳ ಮುಖ್ಯವಾಗಿರುತ್ತೆ. ಅದಕ್ಕೆ ನಿಮಗೆ ನಿಮ್ಮ ಒಂದು ಕರ್ಮನೂ ಕಳೆದಿರಬೇಕು. ಆವಾಗ ಬಂದು ಕೂತಾಗ ನಾವು ನೀವು ತಂದಿರತಕ್ಕಂಥ ವೀಳ್ಯದೆಲೆಯನ್ನೆಲ್ಲ ಪರಿಶೀಲನೆ ಮಾಡಿ ನಿಮಗೆ ಎಷ್ಟು ಪರ್ಸೆಂಟ್ ದೃಷ್ಟಿಯಾಗಿದೆ, ಯಾರಿಂದ ದೃಷ್ಟಿಯಾಗಿದೆ, ಅವರ ಒಂದು ವಿಚಾರ ಏನು ಎಲ್ಲವನ್ನು ನಾವು ನಿಮ್ಗೆ ತಿಳಿಸ್ಕೊಡ್ತೀವಿ. ಅದರಂತೆ ನಾವು ಅದನ್ನು ಪರಿಹಾರ ಕೂಡ ಹೇಳ್ತೀವಿ. ಆ ಪರಿಹಾರವನ್ನು ಮಾಡಿಕೊಂಡಾಗ ಬಹಳ ಸಂತೋಷದಿಂದ ಜೀವನ ಮಾಡ್ತೀರಾ, ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳು ಇರೋದಿಲ್ಲ. ಆದ್ದರಿಂದ ಈ ಒಂದು ದೃಷ್ಟಿಗಳು ನಿಮಗೇನಾದರೂ ಆಗಿದೆ ಅಂತ ಹೇಳಿ ಕಂಡು ಬಂದರೆ ಅಥವಾ ಏನಾದರೂ ಈ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗಿದ್ದರೆ ಖಂಡಿತವಾಗ್ಲೂ ಬನ್ನಿ. ಬರಬೇಕಾದ್ರೆ ವೀಳ್ಯದೆಲೆ ಮತ್ತು ಅಡಿಕೆಯನ್ನು ತೊಗೊಂಬನ್ನಿ. ನಾವು ಅದರಿಂದ ನೋಡಿ ನಿಮ್ಮ ಸಂಪೂರ್ಣವಾಗಿರ್ತಕ್ಕಂಥ ದೋಷಗಳು ಯಾವುದರಿಂದ ದೃ ದೋಷಗಳಾಗಿದೆ ಅಂದರೆ ಕಾಲು ದೃ ಕಾಲು ದೃಷ್ಟಿ ದೋಷನ, ಕಣ್ಣಿನ ದೃಷ್ಟಿ ದೋಷನ ಅಥವಾ ಗಾಳಿ ದೃಷ್ಟಿ ದೋಷನ, ಇವನ್ನೆಲ್ಲ ನೋಡಿ ನಾವು ಪರಿಶೀಲನೆ ಮಾಡಿ ನಿಮ್ಗೆ ಹೇಳ್ತೀವಿ. ಅದರಂತೆ ಪರಿಹಾರನೂ ಕೂಡ ಹೇಳ್ತೀವಿ. ನಿಮಗೆ ಬಹಳ ಒಂದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಮಹಾಕಾಳಿ.
ಹ್ಞೂ.